ಸರ್ ಜಾಸ್ತಿ ಕಿರ್ಚಬೇಡಿ, ನಾನು ಮಾತ್ರ.
ನನಗೆ ಮಾತಾಡಕ್ ಬಿಡ್ರಿ, ನನಗೆ ಮಾತಾಡಕ್ ಬಿಡ್ರಿ, ನನಗೆ ಮಾತಾಡಕ್ ಬಿಡ್ರಿ. ನೀವು ಇಷ್ಟ ಗಂಟೆ ಹೇಳಿ ಕೇಳಿಸ್ಕೊಂಡಿದೀವಿ.
ಆಯ್ತು ಹೇಳಿ, ಹೇಳಿ,
ಅಪೂರ್ಣ ಮಾಹಿತಿ ಅಂತ ಕೊಟ್ಟಿದ್ದೀರಿ. ನಾನು ಇಂಟಿಮೇಷನ್ ಯಾವ ಹೋರಾಟಕ್ಕೆ ಮಾಡ್ತಿದ್ದೀನಿ, ಯಾವ ಉದ್ದೇಶ ಇಟ್ಕೊಂಡ್ ಮಾಡ್ತಿದ್ದೀನಿ ಅಂತ ಇಂಟಿಮೇಷನ್ ಕೊಟ್ಟಿರೋದು.
ಹೌದು ಹೇಳಿ.
ಮೊದಲೇ ಮಾಡಿಕೊಟ್ಟಿರೋ ಅಷ್ಟು ಬಿಡೋದು.
ಮೇಡಮ್ ಬಂದು ಜ್ಯೂಸ್ ಕುಡಿ ಜ್ಯೂಸ್ ಕುಡಿ, ನಾವೇನಕ್ಕೆ ಉಪವಾಸ ಅಂತ ಮಾಡ್ಬೇಕು?
ನೀವು ಕೆರೆ ಒತ್ತುವರಿ ಮಾಡಿ ಖಾತೆ ಯಾರಿಗೆ ಖಾತೆ ಮಾಡಿದಾರೆ ಅಂತ ನನಗೆ ಕೊಟ್ಬಿಟ್ರೆ ನನಗೆ ಯಾವ್ದಂತ ನೋಡೋದು ಅಲ್ವಾ?
ಆಯ್ತು, ಇನ್ನು ನಿಮ್ದೆಲ್ಲ ಕಂಪ್ಲೀಟ್ ಮಾಡಿ.
ನೀವು ಅಕ್ರಮವಾಗಿ ಹೆಚ್ಚುವರಿ ನೇಮಕ ಮಾಡಿ ಸಿಬ್ಬಂದಿಗಳು ನಾವು ಎನ್ಕ್ವೈರಿ ಮಾಡಿಸ್ತೀನಿ, ಅದ್ರದ್ದೇನು ಸಮಸ್ಯೆ ಬರಲ್ಲ. ಯಾರು ಮಾಡಿದ್ರು ಖಾಸಗಿ ಲೇಔಟ್ಗಳು ಸಾರ್ವಜನಿಕ ಯಾವ ಜಾಗನ ಯಾವ ಲೇಔಟಲ್ಲಿ ನಿಮ್ಗೆ ಒತ್ತುವರಿ ಮಾಡಿ ಮಾರಾಟ ಮಾಡಿದಾರೆ ಅಂತ ನನಗೆ ಮಾಹಿತಿ ಕೊಟ್ಟರೆ ನನಗೆ ಇಮಿಡಿಯೇಟ್ ಆಗಿ ನಿಮಗೆ ಈಗ ನನಗೀಗ ನೀವು ಲೆಟರ್ ಕೊಟ್ಟಿದ್ದೀರಲ್ಲ, ಈಗ ಆಯ್ತು ನೀವು ಮಾಹಿತಿ ಕೊಡ್ತೀನಿ, ನನಗೆ ತೊಗೊಳ್ತೀನಿ. ನನಗೆ ವಿತಿನ್ 1 ವೀಕ್ ಅಥವಾ 2 ವೀಕ್ಸ್ ಒಳಗಡೆ ಅವ್ರು ಯಾರು ತಪ್ಪು ಮಾಡಿದ್ರು ಅವ್ರ ಮೇಲೆ ಆಕ್ಷನ್ ಮಾಡ್ತೀನಿ. ನಾನು ನಿಮ್ಗೆ ಅದಕ್ಕೋಸ್ಕರನೇ ನಾನು ಈಗ ಬಂದಿರೋದು. ನೀವು ಅದು ಕ್ಲಿಯರ್ ಮಾಡಿದ್ರೆ ನಾನು ಕ್ಲಿಯರ್ ಮಾಡ್ತೀನಿ.
ಸಿಂಗನಮನೆ ಗ್ರಾಮ ಪಂಚಾಯಿತಿ ಹಲವು ಅಕ್ರಮಗಳನ್ನು ವಿರೋಧಿಸಿ ಕರವೇಯಿಂದ ಅಮರಣಾಂತಿಕ ಉಪವಾಸ ಸತ್ಯಾಗ್ರಹ. ಭದ್ರಾವತಿಯ ಸಿಂಗನಮನೆ ಗ್ರಾಮ ಪಂಚಾಯಿತಿಯಲ್ಲಿ ನಡೆದಿರುವ ಹಲವು ಅಕ್ರಮಗಳನ್ನು ವಿರೋಧಿಸಿ ದಿನಾಂಕ 20/5/2025 ಮಂಗಳವಾರದಿಂದ ಅನಿರ್ದಿಷ್ಟಾವಧಿ ಉಪವಾಸ ಸತ್ಯಾಗ್ರಹ ಹಾಗೂ 21/5/2025ರಿಂದ ಅಮರಣಾಂತಿಕ ಉಪವಾಸ ಸತ್ಯಾಗ್ರಹ ಪ್ರತಿಭಟನೆಯನ್ನ ಕರ್ನಾಟಕ ರಕ್ಷಣಾ ವೇದಿಕೆಯ ಶಿವರಾಮೇಗೌಡ ಬಣದಿಂದ ನಡೆಸಲಾಗುತ್ತಿದೆ.
ಎನ್ಕ್ವೈರಿ ಹಾಕಿದ್ದೀನಿ ನೋಡಿ, ಇದ್ರಲ್ಲಿ 3 ಜನ ಹಾಕಿದ್ದೀನಿ
ಅಲ್ಲಲ್ಲ ಈಗ
ರೇ, ನೀವ್ ಇನ್ನೂ 5 ವರ್ಷ ಎನ್ಕ್ವೈರಿ ಮಾಡ್ತಾನೆ ಇರ್ತೀರ.
ಮೂರು ಇಲ್ಲೇ ಹಾಕಿದ್ದೀನಿ ನೋಡಿ, 3 ಜನ
ಅದು ಇನ್ನೂ 5 ವರ್ಷ, ನೀವ್ ಇನ್ನೂ 5 ವರ್ಷ ಎನ್ಕ್ವೈರಿ ಮಾಡ್ತಾನೆ ಇರ್ತೀರಾ.
ಮತ್ತೆ ಹೊಸ ಬಡಿ ಬರುತ್ತೆ.
ನಾವು ಸೇವೆಯಿಂದ ವಜಾ ಮಾಡಿದ್ರಿ ಅಂದ್ರೆ ಶೇಖರ್ ನಾಗಿ
ಒಂದು ವಾರ 2 ವಾರದಲ್ಲಿ ಮುಗಿಸ್ಕೊಡ್ತೀನಿ ನಾನು.
ನೋಡಿ, ಆಗ್ಲೇ ಒಂದ್ ವಾರ ಆಯ್ತು,
ಒಂದೇ ವಾರ
ಇಲ್ಲಿಂದ ಟ್ರಾನ್ಸ್ಫರ್ ಮಾಡ್ಬಿಟ್ಲಿ ಅಷ್ಟೇನೆ
2 ವಾರ ಆಯ್ತು ಹೇಳೋದು.
ಯಾರಪ್ಪ, ಒಂದೇ ವಾರದಲ್ಲಿ ಮುಗಿಸ್ಕೊಡ್ತೀನಿ.
ಸರ್. ಒಂದ್ ಗಂಟೆನೂ ಬಿಡಕ್ಕಾಗಲ್ಲ ಸರ್.
ಆಯ್ತು, ನಮ್ಗೆ ಅದ ಈಗ ಒಪ್ಪೋದಕ್ಕೆ ನಾವು ರೆಡಿನೇ ಇಲ್ಲ.
ಕರ್ಸ್ರಿ ಆ CS DC ನ ಕರ್ಸಿ spot ಅಲ್ಲಿ ಏನಾಗತ್ತ ಅದ್ ಮಾಡಿ.
ನೀವು ಬರ್ಲಿ, DC ಬರ್ಲಿ, DC ಬರ್ಬೇಕು, ನಾವ್ ಎದ್ದೇಳ್ಬೇಕು.
21 ನಿನ್ನೆ ಹಾಕಿರೋದು.
ಹ್ಞೂ ಸರ್, ನಾವು ಕೊಟ್ಟು 6 ತಿಂಗಳಾಯ್ತು.
ಹಾ
ಅಮರಣಾಂತಿಕ ಉಪವಾಸ ಅಂತಂದ್ರೆ ಪೊಲೀಸರಿಗೆ ಇಂಟಿಮೇಷನ್ ಕೊಟ್ಟಿದ್ದೀರಾ
ಅಲ್ಲ ಏನು ಸರ್, ನೀವೇ ಮಾಡ್ತೀರಾ?
ಈಗ ನಾವು ಲೆಟರ್ ಕೊಟ್ಟ
ನೀವು ಪಂಚಾಯತಿಯಿಂದ?
ಅದ್ ನಾವ್ ಕೊಡ್ಕೋಬೇಕು ಪೊಲೀಸ್ ಅವ್ರಿಗೆ.
ಮೇಲೆ 2 ದಿವಸ ರೆಡಿ ಮಾಡ್ಕೊಂಡ್ ಬಂದವ್ರು ಇವ್ರು. 2 ದಿವಸದಲ್ಲಿ ನನಗೇನ್ ರೇ, ನನಗೆ ಗೊತ್ತಿದೆ, ನಾವು 7 ತಿಂಗಳಿಂದ ಒಂದ್ ವರ್ಷದಿಂದ ಹೋರಾಟ ಮಾಡ್ತೀರನ.
ನೀವು ಹೇಳಿದ್ದು ಸೆಕ್ಯೂರಿಟಿ ತಗೋಬೇಕಂತೆ, ಆಮೇಲೆ ನಾವು ತಗೋಬೇಕಂತೆ.
ನೀವು ನೆನ್ನೆ ಲೆಟರ್ ಕುತ್ಕೊಂಡು ಲೆಟರ್ ಮಾಡ್ಬಿಟ್ಟು ನಾ ಹಾಕಿದೀನಿ ಅಂತ ಕಣ್ಣೊರ್ಸಕ್ ಬಂದಿದ್ದೀರಾ.
ಪಂಚಾಯತಿಯಿಂದ ಲೆಟರ್ ಕೊಡ್ಬೇಕು.
ಇವಾಗ ನಿನ್ನೆ ಮೊನ್ನೆ ಲೆಟರ್ ಹಾಕ್ಬಿಟ್ಟು ಕಣ್ಣೊರ್ಸಕ್ ಬಂದಿದ್ದೀರಾ ನಾನು ಹಾಕಿದೀನಿ ಅಂತ.
ಏನು ಇಲ್ಲ, ನೀವು ಕೊಟ್ಟಿರೋದೇ ಶನಿವಾರ ಲೆಟರ್, ಆ ಲೆಟರ್ ನಾನು ಹೇಳ್ತಾ ಇರೋದು.
ಆಯ್ತು, ಅಲ್ಲ ಸರ್,
ಶನಿವಾರ ಲೆಟರ್ ಕೊಟ್ಟಿದ್ರಲ್ಲ ಹಳೇದು, ಅದಕ್ಕೆ ಎನ್ಕ್ವೈರಿ ಮಾಡಿ ನಾನು ಜಡ್ಜ್ ಕಳ್ಸಿದ್ದೀನಿ.
ಆಯ್ತು, ಒಂದ್ ನಿಮಿಷ. ನೀವ್ ಅವಾಗ್ಲೇ ಇವ್ರಿಗೆ ಹೇಳಿರಲ್ಲ ಸರ್, ಸೇಫ್ಟಿಗೆ ನಾಕ್ ತಗೋಬೇಕು ಅಂತ.
ಈಗ
ಹೋರಾಟಗಾರರ್ನ ಹೇಳ್ತೀನಿ ಕೇಳಿ. 12 ವರ್ಷದಿಂದ ಹೋರಾಟ ಮಾಡ್ತೀನಿ. ಹೋರಾಟಗಾರರು ಪೊಲೀಸ್ ಇಂಟಿಮೇಷನ್ ನಾವೇನ್ ಕೊಡ್ತೀವಿ ಗೊತ್ತಾ? ನಮಗೆ ರಕ್ಷಣೆ ಕೊಡಿ ಅಂತ ಕೊಟ್ಟಿದೀವಿ.
ಮಾತಾಡೋದ್ ಕೇಳಿ, ನೀವು ಕೊಟ್ಟಿರೋ ಕಾಪಿಲಿ ಯಾವುದೇ ರೀತಿ ಆಕ್ಷನ್ಸ್ ಇಲ್ಲ.
ಆ ಕಾಪಿ ಕೊಡ್ಲ ನಾನು ನಿಮ್ಗೆ? ಹಾ, ಅಲ್ಲ, ನಾನು ಎನ್ಕ್ವೈರಿ ಕೊಟ್ಟಿದ್ದ ರಿಪೋರ್ಟ್ ನಾನು ಕೊಡ್ಬೋದು.
ಆಯ್ತು, ಅದು ಬೇಡ. ನೀವು ಬೇಸಿಕ್ ಹೇಳ್ತೀನಿ ಕೇಳಿ ಸರ್.
ಹಾ,
ಒಂದೇ ನಾನು ಇಶ್ಯೂ ಇಲ್ಲಿ ಒಂದು ಸೈಟು ಅಕ್ವೈರ್ಡ್ ಆಗಿದೆ ಅಂತ ನಿಮ್ಗೆ ಲಾಸ್ಟ್ ಟೈಮ್ ಇಂಟಿಮೇಷನ್
ಕೊಡ್ಬೇಕಲ್ಲ, ಯಾವ್ದು ಏನಂತ ಕೊಡ್ಬೇಕಲ್ಲ.
ಸರ್.
ಸುಮ್ಮನೆ ಬಾಯಿ ಮಾತಲ್ಲಿ ಹೇಳ್ತಾ ಇದ್ರಿ, ಕೊಡ್ಬೇಕಲ್ಲ ನನಗೆ, ಕೊಡ್ಬೇಕಲ್ಲ ನನಗೆ.
ಡಾಕ್ಯುಮೆಂಟ್ ನೋಡಿ, ಕಡತ ಒಳಗಡೆ ಇದೆ, ನಾನ್ ತೆಗೆದುಕೊಡ್ಲಾ, ನಾನು ಕಳ್ತನ ಮಾಡ್ಕೊಡ್ಲಾ?
ಅಲ್ಲಲ್ಲ ಕಡ್ತಾ ಅಲ್ಲ ಆದ್ರೆ ಈಗ ನಾನು ಹೇಳೋದನ್ನ ಕೇಳಿ, ನಾನು ಹೇಳೋದನ್ನ ಒಂದ್ ಸ್ವಲ್ಪ ನೀವು ಕೇಳ್ಬೇಕು.
ಒಳಗಡೆ ಡಾಕ್ಯುಮೆಂಟ್ ಹೇಳಿದ್ ಕೇಳಿ ಸರ್, ನಾನು ಹೇಳದ್ ಕೇಳಿ. ಈಗ ಗೌರ್ಮೆಂಟ್ ಡಾಕ್ಯುಮೆಂಟಿಗೆ ಸೇಫ್ಟಿ ಇದೆ.
ಆಯ್ತು ಬಿಡಿ, ಈಗ ನನಗೆ ಕೊಟ್ಟಿದ್ದೀರಲ್ಲ, ಈಗ ನಾನು ಎನ್ಕ್ವೈರಿ ಮಾಡಿಸಿ ನನಗೆ ಒಂದು ವಾರ ಟೈಮ್ ಕೊಡಿ.
ನಾವೀಗ ಒಳಗಡೆ ಹೋಗಿ ಈಗ ತೆಗಿ ಕೊಡಿ ಕಂಪ್ಲೇಂಟ್. ಈಗ ಒಂದು ವಾರ ಕೊಡಲ್ಲ ಸರ್.
ಹಾ, ಹೋಗೋಣ ಬನ್ನಿ, ಹೋಗೋಣ ಬನ್ನಿ.
ಈಗ ಅಲ್ಲ, ನಮ್ಮ ಲಿಸ್ಟ್ ಇದೆ.
ಪಂಚಾಯತಿ ಜಾಗ ಎಲ್ಲೆಲ್ಲಿದೆ ಅಂತ ನಿಮ್ಮ ಹತ್ರ ಲಿಸ್ಟ್ ಇದೆ ಅಲ್ವಾ?
ಅಲ್ಲ,
ಪಂಚಾಯತಿ ಲಿಸ್ಟ್ ಇದೆ ಅಲ್ವಾ?
ಯಾವ ಜಾಗ ನೀವು ಅದ್ರ ಎದ್ರಲ್ಲ ಹೇಳಿ ಈಶ್ವರ.
ನಿಮಗೆಲ್ಲ ಇಂಟಿಮೇಷನ್ ಕೊಟ್ಟಿದ್ದೀವಲ್ವಾ?
ನಾನು ನಿಮ್ಗೆ ಫೋನ್ ಮಾಡಿದ್ನಲ್ಲ,
ಒಂದ್ ನಿಮಿಷ, ನೀವು ಬರಕ್ಕೆ ಯೋಗ್ಯತೆಗಳಿ.
ಸರ್, ದಯವಿಟ್ಟು ಶೂಸ್ ರಿಮೂವ್ ಮಾಡಿ ಬನ್ನಿ ಸರ್.
3 ದಿವಸ ಬೇಕಾ ನಿಮಗೆ ಉಪವಾಸ ಸತ್ಯಾಗ್ರಹ ಕುತ್ಕೊಂಡು
ನೀವು ಶೂ ಬಿಟ್ಟು ಬನ್ನಿ,
ಯಾವ್ದನ್ನ?
ಬರಕ್ಕೆ?
ಬಿಚ್ಚ ಬನ್ನಿ, ಕುತ್ಕೊಳ್ಳಿ.
ಉಪವಾಸ ಸತ್ಯಾಗ್ರಹ, ಅಮರಣಾಂತಿಕ ಉಪವಾಸ ಸತ್ಯಾಗ್ರಹ ಕುತ್ಕೊಂಡ್ರೆ ನಿಮಗೆ ನಮ್ಮನ್ನ ನೋಡಕ್ಕೆ 3 ದಿವಸ ಬೇಕಾ?
3 ದಿವಸ ಬೇಕು.
ಯಾಕೆ ಶಂಕರಘಟ್ಟದಲ್ಲಿ ಯಾಕಂದ್ರೆ ಹಿಂಗ್ 25 ನಿಮಿಷಕ್ಕೆ ಬಂದ್ರಿ ಮೊನ್ನೆ 2ನೇ ತಾರೀಕಲ್ಲಿ?
ಅಲ್ಲ, ನಾನು ಸರ್ಕಾರಿ ಯಾವುದು ಯಾವ
2ನೇ ತಾರೀಕಲ್ಲಿ ತಾವರಘಟ್ಟ ಗ್ರಾಮ ಪಂಚಾಯತಿಲಿ ಒಂದ್ ಸ್ಟ್ರೈಕ್ ಮಾಡಿದ್ರು.
ತಾವರ್ಘಟ್ಟ
ಅದಕ್ ಮಾತ್ರ 25 ನಿಮಿಷದಲ್ಲಿ ನಿಮಗೆ ಬರಕಾಗುತ್ತೆ.
ಹಾ
ನಾವು ಮಾಡ್ತಿರೋ ಹೋರಾಟಕ್ಕೆ ಅಮರಣಾಂತಿಕ ಉಪವಾಸ ಸತ್ಯಾಗ್ರಹ ನೀರು ತಗೊಳ್ದಾನೆ ನಿನ್ನೆಯಿಂದ 24 ಮೂರನೇ ದಿವಸ ಕಾಲಿಟ್ಟಿದೆ. ನಿಮ್ಗೆ ಯೋಗ್ಯತೆಗೆ ನಾವೆಲ್ಲರಿಗೂ ನಿಮಗೂ ಕೊಟ್ಟಿದೀವಿ ಲೆಟ್ರು, CSಗೂ ಕೊಟ್ಟಿದೀವಿ, DCಗೂ ಕೊಟ್ಟಿದೀವಿ. ಯಾವತ್ತು 19ನೇ ತಾರೀಕು.
ಹೌದು.
ನೀವು ಲೆಟ್ರು ನಮಗೆ ಇವ್ರು ನಿಮ್ ಪಂಚಾಯತಿ ಸಿಬ್ಬಂದಿಯಿಂದ ಕೊಟ್ಟು ಕಳಿಸ್ತೀರಾ?
ಇಲ್ಲ ಇಲ್ಲ ಇಲ್ಲ, ನಿಮ್ಮ ಮನೆ ಇಲ್ಲಿ ಕೇಳಿ
ಯಾವ ಒಂದ್ ನಿಮಿಷ ಹೇಳ್ತೀನಿ ಕೇಳ್ರಿ,
ನರೇಗಾ ಕಾಮಗಾರಿಗಳಲ್ಲಿ ಅಕ್ರಮ, ಸರ್ಕಾರಿ ಜಾಗವನ್ನ ಅಕ್ರಮವಾಗಿ ಖಾತೆ ಬದಲಾವಣೆ ಮಾಡಿರೋದು, ಭದ್ರಾವತಿ ತಾಲೂಕಿಗೆ ಅತಿದೊಡ್ಡ ಪಂಚಾಯಿತಿ ಕಚೇರಿಯಲ್ಲಿ ಸೆಕ್ರೆಟರಿ ಇಲ್ಲದಿರೋದು, ಬೀದಿ ದೀಪ ಸರಿಯಾದ ನಿರ್ವಹಣೆ ಇಲ್ಲದಿರೋದು, ಸಿಂಗನಮನೆ ಕೆರೆ ಹಾಗೂ ಕೆರೆಕೋಡಿ ಜಾಗವನ್ನ ಅಕ್ರಮವಾಗಿ ಒತ್ತುವರಿ ಮಾಡಿ ಮನೆ ನಿರ್ಮಾಣ, ಅಕ್ರಮವಾಗಿ ಲೇಔಟ್ಗಳ ನಿರ್ಮಾಣ, ಖಾಸಗಿ ಲೇಔಟ್ಗಳಿಗೆ ಅಕ್ರಮವಾಗಿ ಈ ಸ್ವತ್ತು ನೀಡಿರೋದು, ನರೇಗಾ ಯೋಜನೆಯಲ್ಲಿ ಕೂಲಿ ಕಾರ್ಮಿಕರಿಗೆ ಕೆಲಸ ನೀಡದೇ ಇರೋದು, ಸರ್ಕಾರಿ ಶಾಲೆಯಲ್ಲಿ ಅಡುಗೆ ಕೊಠಡಿ ಇಲ್ಲದೇ ಇರೋದು, ಸರ್ಕಾರಿ ಶಾಲೆಯಲ್ಲಿ ಸುಸಜ್ಜಿತ ಶೌಚಾಲಯ ಇಲ್ಲದೇ ಇರೋದು, ಸಂತೆ ಮೈದಾನ ಹಾಗೂ ಸಂತೆ ಮೈದಾನದಲ್ಲಿ ಶೌಚಾಲಯ ಸ್ವಚ್ಛತೆ ನಿರ್ವಹಣೆ ಇಲ್ಲದಿರೋದು, ಕಳೆದ 6 ತಿಂಗಳಿನಿಂದ ಮಾಸಿಕ ಸಾಮಾನ್ಯ ಸಭೆ ನಡೆಸದೆ ಗ್ರಾಮಸ್ಥರಿಗೆ ವಿನಾಕಾರಣ ಈ ಸ್ವತ್ತು ನೀಡುವಲ್ಲಿ ತೊಂದರೆ ಮಾಡ್ತಾ ಇರೋದು ಮತ್ತು ಇನ್ನು ಹಲವು ಅಕ್ರಮಗಳನ್ನು ವಿರೋಧಿಸಿ ಅಮರಣಾಂತಿಕ ಉಪವಾಸ ಸತ್ಯಾಗ್ರಹ ಪ್ರತಿಭಟನೆಯನ್ನ ನಡೆಸಲಾಗುತ್ತಿದೆ.
ಸರ್, ಜಾಸ್ತಿ ಕಿರ್ಚಬೇಡಿ.
ನಾನೇ ಮಾತಾಡಕ್ ಬಿಡ್ರಿ, ನಾನೇ ಮಾತಾಡಕ್ ಬಿಡ್ರಿ, ನಾನೇ ಮಾತಾಡಕ್ ಬಿಡ್ರಿ.
ನಾನು ಮಾತ್ರ ಆಯ್ತು ಹೇಳಿ, ಹೇಳಿ.
ನೀವು ಇಷ್ಟೊಂದು ಹೇಳಿ ಕೇಳಿಸ್ಕೊಂಡಿದೀವಿ, ಅಪೂರ್ಣ ಮಾಹಿತಿ ಅಂತ ಕೊಟ್ಟಿದ್ದೀರಿ. ನಾನು ಇಂಟಿಮೇಷನ್ ಯಾವ ಹೋರಾಟಕ್ಕೆ ಮಾಡ್ತಿದ್ದೀನಿ, ಯಾವ ಉದ್ದೇಶ ಇಟ್ಕೊಂಡ್ ಮಾಡ್ತಿದ್ದೀನಿ ಅಂತ ಇಂಟಿಮೇಷನ್ ಕೊಟ್ಟಿರೋದು ಇಲ್ವಲ್ಲ.
ಹೌದು ಹೇಳಿ. ಅವ್ರು ಬಂದು ಎನ್ಕ್ವೈರಿ ಮಾಡಿದ್ದಾರೆ.
ಸಬ್ ಇನ್ಸ್ಪೆಕ್ಟರ್ ಹತ್ರ ಫೋನ್ ಮಾಡ್ಸಂತ ಹೇಳಿಲ್ವಾ?
ಏನ್ ಮಾಡಿದೀರಾ
ಈಗ ಹಾಕಿದ್ದೀನಿ, ನನಗೊಂದು ವಾರ ಟೈಮ್ ಕೊಟ್ರೆ ಮುಗಿಸ್ಕೊಡ್ತೀನಿ.
ಅದಕ್ಕೆ ಡಾಕ್ಯುಮೆಂಟ್ಸ್ ನಿಮಗೆ ಕೊಟ್ಟಿದ್ದು, ಹಿಂದೆ ಕೊಟ್ಟಿದ್ದು ರೆಕಾರ್ಡು.
ಸರ್?
ಏನು ನಮಗೆ ಗೊತ್ತೇ ಇಲ್ಲ ಅಂದ್ರಲ್ಲ,
ಅದಲ್ಲ, ಒಬ್ಬ ಸದಸ್ಯರಿಗೆ
ಎನ್ಕ್ವೈರಿಗಳೆಲ್ಲ ಎಲ್ಲೆಲ್ಲಿ ಹೋಗಿದೆ ಅಂತ ನೋಡ್ಕೊಂಬಿಡಿ ಸರ್.
ಗೊತ್ತಿಲ್ಲ ಅಂದವ್ರಿಗೆ ಹಿಂದೆ ನಾವ್ ಹೆಂಗ್ ಲೆಟರ್ ಕೊಟ್ಟಿದ್ವಿ?
ನಮ್ಮನ್ನ ಊರಲ್ಲಿ ಜನ ಓಟ್ ಹಾಕಿ ಕಳ್ಸಿಬಿಟ್ಟಿ ನೀರ್ ಬಿಡ್ತಿಲ್ಲ ಅಂತ ಊರಲ್ಲಿ ಜನ ಬೈತಾರ, ನೀರ್ ಬಿಟ್ಟಿಲ್ಲ ಅಂತ.
ಎನ್ಕ್ವೈರಿಗಳೆಲ್ಲ ಎಲ್ಲೆಲ್ಲಿ ಹೋಗಿದೆ ಅಂತ ಸುಮ್ನೆ ನಮ್ ಬಾಯಿ ಯಾಕೆ ಬಿಡಿಸ್ತೀರಾ?
ಇಲ್ಲಿ ನಡೆದಿರೋ ಹಗರಣ ಯಾರು ಕೇಳ್ತಿಲ್ಲ.
ಸುಮ್ನೆ ನಮ್ ಬಾಯೆಲ್ಲ ಯಾಕೆ ಬಿಡಿಸ್ತೀರಾ ಸುಮ್ನೆ?
ಈಗ ಇವನೊಬ್ಬ ಕೇಳ್ದ, ಇವನ್ ಕೇಳ್ದ, ಅದಕ್ಕೆ ಉತ್ತರ ಏನ್ ಕೊಟ್ರಿ ನೀವು?
ಏನ ಏನ್
ಇವನ್ ಕೇಳಿದ್ದಕ್ಕೆ ಇವನು ಈ ಕುತ್ಕೊಂಡಿದ್ದಾನಲ್ಲ, ಇದೇ ಟೈಪ್ ಈಶ್ವರ ಕೂತಿದ್ದ. ಅದ್ರಲ್ಲಿ 9 ಮೇಲೆ ನೀವು ಕರ್ಸಿ ತೀರ್ಮಾನ ಒಂದ್ಸಲ ಮಾಡಿದ್ರಿ ತಾನೆ, 3 ಲಕ್ಷ 2,87,000 ಕಟ್ಟಬೇಕು ಅಂತ.
ಈಗ ಕಟ್ಟಿಸ್ತೀನಿ ಬಿಡಪ್ಪ.
ಏನ್ ಕರ್ಸಿದೀರಾ?
6
ಏನ್ ಕರ್ಸಿದಿರ್ರಿ?
ನೀವು ಮೆಂಬರ್ ಇದ್ದೀರಿ,
ತಿಂಗಳಾಯ್ತು, 6.
ನಂದ್ ಅದಕ್ಕೆ ಹೇಳ್ತಿರೋದು, ನಾನು ಅದಕ್ಕೆ ಹೇಳ್ತಿರೋದು.
ನೀವು ಮೆಂಬರ್ ಇದ್ದೀರಿ. ನಾನು ಹೇಳಿದ್ನಲ್ಲ ಯಾವ್ಯಾವ ಮೆಂಬರ್ ಹೆಸರಲ್ಲಿ ದುಡ್ಡು ಡ್ರಾ ಆಗಿದೆ, ಯಾವ್ಯಾವ ಅಧ್ಯಕ್ಷರು ಡ್ರಾ ಆಗಿದೆ, ನಾನು
ಒಬ್ಬ ಮನುಷ್ಯ
ಆರ್ ತಿಂಗಳು
ಎನ್ಕ್ವೈರಿ ಮಾಡಿಸ್ತೀನಿ.
ಸಾಯ್ತಾ ಇದ್ದಾನಂದ್ರೆ ಕೇಳಲ್ಲ ಅಂದ್ರೆ ಏನ್
ಯಾವಾಗ
ಎಲ್ಲ
ಹೇಳ್ಬೇಕು ಹೇಳ್ರಿ
ಅದಕ್ಕೆ
ಎನ್ಕ್ವೈರಿ ಮಾಡ್ತಾರೆ ಸಂಬಂಧಿ
ಯಾವಾಗ
ಕರ್ಕೊಬನ್ನಿ ಅಂತ ಹೇಳಿದ್ದು.
3 ದಿನದೊಳಗೆ ವಾರ ಕ್ಲಿಯರ್
PDO ಕರ್ಸಿಲ್ಲ
ಏನ್ ಗೊತ್ತಾ ಸರ್,
ಮಾಡ್ಕೊಡ್ತೀನಿ.
ಕರ್ಕೊಬರಕ್ ಹೇಳಿದ್ದು.
6 ತಿಂಗಳು ಕೊಟ್ಟಿದ್ದು, 3 ದಿವಸ
ಸರ್? ಈಗ ನೋಡಪ್ಪ, ಸಾಹೇಬ್ರು ಹೇಳಿದ್ರು ನೀನ್ ಮೆಂಬರ್ ಇದೆಯಾ ಅಂತ.
ಆಗಲ್ವಾ?
ಇಂಥ ಬದುಕ್ ಬಾಳಕ್ಕೆ ಇಲ್ಲೇ ರಾಜೀನಾಮೆ ಬರ್ಕೊಟ್ಟೋಯ್ತು, ನನಗೆ ಮೆಂಬರ್ ಅವಶ್ಯಕತೆ ಇಲ್ಲ ರೀ.
ಬೇಡಪ್ಪ, ನೀವು ಮಾಡಿ
ನನ್ನ ಊರಲ್ಲಿ ನೀರ್ ಬಿಡಕ್ಕೆ ಯೋಗ್ಯತೆ ಇಲ್ಲ, ನಾನು ಮೆಂಬರ್ಶಿಪ್ ಇಟ್ಕೊಂಡು ಏನ್ ಮಾಡ್ಲಿ? ಒಂದ್ ಕಾಲುವೆ ಕ್ಲೀನ್ ಮಾಡಕ್ ಆಗ್ತಿಲ್ಲ.
ಡಿಸ್ಕಷನ್ ಬೇಡಪ್ಪ, ಬಗೆಹರಿಸ್ತೀನಿ ಅಂತ ಹೇಳ್ತಿದ್ದೀನಲ್ಲ.
ನೀನೇ ಬಿಟ್ಕೊಳ ಮರ, ನೀರಲ್ಲಿ ಹೋಗಿ ಬಿಡೋ ಮರ. ಅವ್ರಿಗೆ ಹೇಳ.
ಎಲ್ ಸರ್ ಬಗೆಹರ್ಸೋದು?
ಈಗ ಒಂದ್ ವಾರ ಟೈಮ್ ಕೊಡಿ, ಮುಗಿಸ್ಕೊಡ್ತೀನಿ.
ರೇ, 7 ತಿಂಗಳಿಂದ ಆಗ್ತಾ ಇರೋದು,
ಆಗಲ್ವಾ ಈಶ್ವರಪ್ಪವ್ರೆ?
ನ್ಯಾಯಕ್ಕೆ ಬೆಲೆ ಕೊಡ್ರಿ. ಒಬ್ಬ ಹೋರಾಟ ಮಾಡ್ತಾನೆ ಅಂದ್ರೆ ಅವ್ನ್ ಹೆಂಡತಿ ದುಡ್ಡು ಕೊಟ್ಟು ಸತ್ರೆ ಸರ್,
ಒಂದ್ ವಾರ ಟೈಮ್ ಕೊಡಿ, ಒಂದು
ಫಸ್ಟ್ ಆಂಬುಲೆನ್ಸ್ ವ್ಯವಸ್ಥೆ ಕೊಟ್ಟಿದೀವಿ, ಬೇಸಿಕ್ ವ್ಯವಸ್ಥೆ ಮಾಡಿದೀವಿ.
ಅವ್ನು ಸತ್ರೆ ನಮ್ಮೆಲ್ಲರಿಗೂ ಬರುತ್ತೆ. ಯಾವನೋ ಹೇಳ್ತಾನಂತೆ ಮಂಜ ಮಾಡ್ತಾನೆ ಅಂತ. ಮಂಜ ನಾನೊಬ್ಬ ಮೆಂಬರ್ ಆಗಿ ನಾನು ಇವ್ರನ್ನ ಇಟ್ಕೊಂಡು ಶಾಮಿನ ಓಡಿಸಿ ದುಡ್ಡು ಕೊಟ್ಟು ಮೀಟಿಂಗ್ ಮಾಡೋ ಅಂತ ಹೇಳಕ್ ಅವನು ನಮ್ಮ ಅಪ್ಪನ ಮಗನನ್ರಿ?
ನಾವು ಸತ್ತ ಯಾವನ್ ಅಲ್ಲ, ಯಾವನ್ ಕೊಟ್ಟಿದ್ದಾನೆ ಶಾಮಿಯಾನ ದುಡ್ಡು?
ಮೆಟ್ಟಲ್ ಹೊಡಿತಾನ ಅವನು, ಟೀ ಕುಡಿಯಲ್ಲ ಅವನು, ಟೀ ಕುಡಿಯಲ್ಲ ಅವನು. ಎಲ್ಲವನು ಮಾತಾಡೋದು ಮಂಜ ಮಾಡಿಸ್ತಾ ಮಂಜ ಮಾಡಿಸ್ತಾ ಅಂತೆ.
ಯಾವನ್ ಕೊಟ್ಟಿದ್ದಾನೆ?
ಮಂಜು ಮುಚ್ಚಿದೆ ಈಗ ಅದು ಬಿಡಿ.
ನ್ಯಾಯ ಹೋರಾಟ ಕೇಳ್ರಿ ಗೆದ್ದಿರೋರ್ನ ಫಸ್ಟ್.
ಈಗ
2000 ಸಂಬಳ ಕೊಡ್ತಿರಲ್ಲ ನೀವು ಪ್ರಾಮಾಣಿಕ ಮೆಂಬರ್ಗೆ, ಆ ದುಡ್ಡು ತಿನ್ನಕ್ ಯೋಗ್ಯತೆ ಇಲ್ದಿರೋ ಮೆಂಬರ್ಗಳಿದ್ದಾರೆ ಇಲ್ಲಿ.
ಈಗ
ನಮಗೆ ನನಗೆ ಮೆಂಬರ್ಗಳು
ನಾವ್ ಹೇಳಲ್ಲ ಕೆಲವೊಬ್ರು ಹೆಸರುಗಳನ್ನ.
ಅರ್ಜಿ ಕೊಟ್ಟಿದೀವಿ ನಿಮ್ಗೆ, ಅರ್ಜಿ ಕೊಟ್ಟಿದೀವಿ, PDO enquiry ಮಾಡಿ ಅಂತ ಹೇಳಿದೀವಿ,
ಅಲ್ಲಲ್ಲ ಮೆನ್ಷನ್ ಮಾಡಿಲ್ಲ ನನಗೆ.
PDO ಕೊಟ್ಟಿದೀವಿ ನೋಡಿ ಸರ್.
ಪಿಂಚಿಂಗ್ ಹಾಕಿ ಅಂತ ಲಾಸ್ಟ್ ಟೈಮ್ ನಿಮ್ಗೆ ಹೇಳಿದೀವಿ.
ನೀವು ಮೇಡಮ್ ನಿನ್ನೆ ಲೆಟರ್ ಕೊಟ್ಟು
ನೀವ್ ಯಾವ್ದೇ ಆಕ್ಷನ್ ತಗೊಂಡಿಲ್ಲ.
ಈಗ ಆಯ್ತು, ಈಗ ನನಗೆ ಇನ್ನೊಂದು ವಾರ
ಅಷ್ಟು ಡೇಸ್ ಬಿಟ್ಟು ಕೊಟ್ರಾ?
ಹೋಗಿ
ಟೈಮ್ ಕೊಡಿಯಪ್ಪ, ನಾನು ಮಾಡಿಸ್ತೀನಿ.
ನಿನ್ನೆ ನೀವು ಮೀಟಿಂಗ್
ಜಾಗ ವಿಶಾಲವಾಗಿ
ಸರ್, ನೀವು ಮಾಡಿಸ್ತೀನಿ ಅಂತ
ಅಲ್ಲಿ ಇದ್ದಾಗ ಬಂಡ್ಲು ಕೊಟ್ವಿ
ನನ್ನ ಮೇಲೆ ನಂಬಿಕೆ ಇಲ್ವಾ?
PDO ಒಂದ್ ಮಾತು ಕೇಳಿದ್ರ?
ಈಗ
ಆಗಲ್ವಾ?
PDO ಒಂದ್ ಮಾತು ಕೇಳಿದ್ರ ಏನಾದ್ರು?
ಅವ್ರ ಅಡ್ರೆಸ್ ಮಾಡಿದೀವಿ ಅದ್ರಲ್ಲೇನೆ
ನಾವ್ ಇಷ್ಟೊತ್ತನಕ ಹೇಳಿದ್ನ ಕೇಳಿ ಕೇಳಿ
ಯಾವ್ದನ್ನ
ಕೆಳಗಡೆ ಅವ್ರ ಅಡ್ರೆಸ್ ಹಾಕಿ ನೋಡಿದಿರಾ?
ಎಲ್ಲದನ್ನು ಎಲ್ಲ ಅವ್ರಿಗೆ ಗೊತ್ತು, ಕೇಳಿ ಸರ್ ಅಂತ ಕೇಳಿ
ನಾನು ಕೇಳ್ತೀನಪ್ಪ ಈಗ.
ಹೋಗಿ
ಅವರೇ ಕೇಳಿದ್ರಲ್ಲ
ಮತ್ತೆ ಕೇಳ್ತಾರೆ ನೋಡಿ. ಹೋಗಿ
ಮಾತಾಡಿ.
ನಿಮಗೆ.
ಹೋಗಿ ಕೇಳಿ, ಅಲ್ಲಿ ರೆಕಾರ್ಡ್ ಚೆಕ್ ಮಾಡ್ಕೊ ಬನ್ನಿ, ಏನೇನ್ ಕೊಟ್ಟಿದೀವಿ ಅಂತ.
ಬಾರಮ್ಮ. ಯಾರಿಗೆ
ಪ್ರತಿಯೊಂದು ರೆಕಾರ್ಡು
ಸರ್
ರೆಕಾರ್ಡ್ ಎಲ್ಲ ಕೊಡಿ. ಈಗ ಇವ್ರು ಕೇಳಿದ್ರಲ್ಲ,
ಎಲ್ಲ ಕೊಟ್ಟಿದೀವಿ, ಕೇಳ್.
ವಜಾ ಮಾಡ್ಲೇಬೇಕು.
ಅಲ್ಲ, ಅವ್ರು ಹೇಳ್ತಾರೆ
ವಜಾ ಮಾಡೋದಕ್ಕೆ ನಾನು ಸೈನ್ ಮಾಡಿದ್ದೀನಿ. ವಜಾ ಮಾಡೋದು ಯಾವ ಕಾರಣದಲ್ಲಿ ಮಾಡ್ಬೇಕು? ನೀವ್ ಹೇಳಿದ ಸಿಬ್ಬಂದಿ ತಗೊಂಡು ಇವ್ರನ್ನ ಯಾವ್ದ್ರಲ್ಲಿ ಮಾಡಿದಾರೆ ಗೊತ್ತಾ?
ಹೌದು, ನಾನು ಅದನ್ನೇ ಹೇಳ್ತಾ ಇರೋದು.
ಸುಮ್ನೆ ಬಹಳ ಹೊತ್ತಿದ್ರು ಇದಾಗುತ್ತೆ.
ನರೇಗಾ NMR ತೆಗೆದವ್ರಂತ ಮಾಡೋರು ಪಾಪ.
ಒಂದ್ ನಿಮಿಷ, ನಾವು ಓದ್ಬಡಿಯರಿ ಅಂತ ಬಕ್ಕದ್ರು ಅಂತಾರೆ, ಆದ್ರೆ ಬಾಡಿ ಟು ಬಾಡಿ ಚೇಂಜ್ ಆದ್ರೆ ಅದಕ್ಕೆ ನಾನ್ ನೇರ ಆರೋಪ ಮಾಡ್ತೀನಿ.
ಇಲ್ಲಿ ಬಿಡಿ, ನಾನು ಮಾಡಿಸ್ಕೊಡ್ತೀನಿ ಬಿಡಿಯಪ್ಪ. ಈಶ್ವರಪ್ಪರೇ,
ಸೋಮಶೇಖರ್, ಶೇಖರ್ ನಾಯಕ್ ಬೇರೆ ಇಲ್ಲಿಗಲ್ ಕೆಲಸ ಮಾಡ್ಕೊಂಡು ಅವರಿಗೆ ಅಪ್ರೂವಲ್ ಮಾಡಕ್ ಹೊರಟಿದ್ದಾರೆ. ನಾನು ನೇರವಾಗಿ ಹೇಳ್ತೀನಿ, ಅದಕ್ಕೆ ಸಾಕ್ಷಿನೂ ನಾನು ಕೊಡ್ತೀನಿ.
ನಾನು ಮಾಡ್ತೀನಿ ಬನ್ನಿ.
ಸಂಬಂಧ ಬಂದ ಟೈಮ್ ಬಂದಾಗ ಆ ಸಾಕ್ಷಿಗಳು ಏನ್ ಬೇಕಿದೆ ನಾನು ಕೊಡ್ತೀನಿ.
ಈಗ ರದ್ದು ಮಾಡಿದೀವಲ್ಲ, ಅವ್ರನ್ನ ಅಮಾನತು ಮಾಡಿದೀವಿ. ಈಗ ನಿಮ್ಗೆ ಈಗ ಈಶ್ವರಪ್ಪನವರೇ, ನೀವು ಸೈನ್ ಆಗಂಗಿದ್ರೆ ಇರ್ರಿ, ಅವ್ರನ್ನ ಕಳಿಸ್ಕೊಡಿ, ನಾನು ನೋಡ್ಕೊಂಬರ್ತೀನಿ.
ನಾನು ಬೇರೆಯವ್ರ ತರ ಮಾತಾಡಲ್ಲ, ಸಾಕ್ಷಿ ಇಟ್ಕೊಂಡೆ ಅವ್ರು ಯಾವ ವಿಚಾರಕ್ಕೆ ಅವ್ರಿಗೆ ಅಪ್ರೂವಲ್ ಕಳ್ಸಿರೋದು ನನಗೆ ಗೊತ್ತಿದೆ, ಅದಕ್ಕೆ ಸಂಬಂಧಪಟ್ಟ ದಾಖಲೆ ಎತ್ತಿನೂ ನಾನು ಕೊಡ್ತೀನಿ
ಅಲ್ಲಿ ಒಂದು ಆಧಾರ ಇಲ್ಲ. ಒಬ್ಬ ಹೆಣ್ಮಗಳು ಇಲ್ಲಿಂದ ಶಾಂತಿನಗರದವರೆಗೆ ಹೋಗಿ ನೀರ್ ಬಿಡ್ತಾರೆ, ಒಬ್ಬರೇ ಟ್ಯಾಂಕಿ ಹತ್ತುತ್ತಾರೆ. ಏನಾರಾದ್ರೆ ನಮ್ಮ ತಾಯಿಗೆ ಯಾವ ಜವಾಬ್ದಾರಿ ಸರ್? ಯಾವುದೇ ರೀತಿ ಆಧಾರ ಇಲ್ಲ, ಒಂದು ಸಿಗ್ನೇಚರ್ ಇಲ್ಲ, ಏನು ಇಲ್ಲ, ಒಂದು ತಮ್ಮಿಲ್ಲ. ನಮ್ಮ ಅಮ್ಮನ ಕೆಲ್ಸದ ಬದಲು ಬೇರೆಯವ್ರಿಗೆ ಅಪ್ರೂವಲ್ ಮಾಡಿ ಕಳ್ಸಿದ್ದಾರೆ ಸರ್.
ಸರ್. ಅದು ಇನ್ನು ನಾವು ಲಾಸ್ಟ್ ಟೈಮ್ ಆರೋಪ ಮಾಡೋದು ಮಾಡಿದೀವಿ.
ನಮಗೆ ನೀವು ಬರ್ಕೊಡ್ಬೇಕು ಸರ್, ಮಾಡ್ತೀವಿ ಅಂತ.
ಸರ್ ಅದು
ಮಂಗಳಮ್ಮ ಹೆಚ್ಚುವರಿ ಸಿಬ್ಬಂದಿ ಮಂಗಳಮ್ಮ ಪ್ರಮೀಳ್ ಅವ್ರನ್ನ ತಗೊಂಡು ಈಗ ಸರ್
ಅಲ್ಲ, ಅವ್ರಿಬ್ಬರನ್ನು ಈಗ ತೆಗೆದಿದೀವಿ ಬಿಡಮ್ಮ. ಈಗ ತೆಗ್ದವ್ರೆ ನಿನ್ನೆ ನಿನ್ನೆ
ಆಯ್ತು ಸರ್, ನಮ್ಮ ಅಮ್ಮಂಗೆ
ಇವ್ರ ತಾಯಿ
ತೆಗ್ದಿದ್ವಿ.
ಅನುಮೋದನೆ ಮಾಡ್ಕೊಡ್ಲೇಬೇಕಾ ಸರ್?
ದಾನಮ್ಮ ಅವ್ರು ತೀರೋದಾಗ ಪ್ರಮೀಳ್ ಅವ್ರ ಹೆಂಡತಿ ಆಗಕ್ಕಾಗಲ್ಲ ಸರ್.
ಅಲ್ಲ, ನಿಮ್ ಕೈಲಿ ಆಗ್ಲಿಲ್ಲ ಅಂದ್ರೆ ಅವ್ರು ಯಾರನ್ನ ಕಳ್ಸಿ.
ದಾನಮ್ಮ ಓಂಕಾರಾಚಾರಿ ಸತ್ತೋದ್ರೆ ಅವ್ರ ಮಗಳು
ಈಗ ಈಶ್ವರಪ್ಪನವರೇ,
ಅವ್ರ ಅಜ್ಜನ ಕಾಲದ ಏನೋ ಮಾಡ್ತಾ ಇರೋದು ಅವರು.
ಅವ್ರ ಹೆಂಡತಿ ಬಂದ್ಬಿಟ್ಟು ದಾನಮ್ಮನೆ,
ಅವ್ರ ಅಜ್ಜ ಮಾಡಿದ್ಮೇಲೆ
ಅಲ್ಲ, ನಾನು ಚೆಕ್
ಹೌದಲ್ವಾ?
ಓಂಕಾರ ಮಾಡಿರೋದು
ಮಾಡಿಸ್ತೀನಿ.
ಈಗ ಆ ಲೆಕ್ಕಾಚಾರಕ್ಕೆ ಆ ಅಮ್ಮಂಗೆ
ಚೆಕ್ ಮಾಡಿಸಿ ಯಾರು ತಗೊಂಡಿದ್ದಾರೆ ಅವ್ರು ಕ್ಲಿಯರ್ ಮಾಡಿಸ್ತೀನಿ.
ಸರ್.
ಅಪ್ರೂವಲ್ ಕೊಡ್ಬೇಕಾದ್ರೆ ಹೇಳ್ತೀನಿ ಕೇಳಿ, ಸೋಮಶೇಖರ್ ಅವರು ಮಾಡಿದ
ಇವ್ರು ಅಪ್ರೂವಲ್ ಕೊಡಿ ಸರ್.
ನಮ್ಮ ಅಮ್ಮನಿಂದ ಲಂಚ ಸಹ ಇಸ್ಕೊಂಡಿದ್ದಾರೆ ಸರ್
ಕೆಲಸ ಇದು. ಅರ್ಥ
ನಾನು ಕ್ಲಿಯರ್
ಇಸ್ಕೊಂಡು 10,000
ಅವರು.
ಮಾಡಿಸ್ತೀನಿ.
ಇಸ್ಕೊಂಡ್ಯಾರ ದುಡ್ಡು.
ಆ ಟೈಮಲ್ಲಿ ಅಧ್ಯಕ್ಷರಾದ್ರು ಲಕ್ಷ್ಮಿ ಅವರು 8,000 ಇಸ್ಕೊಂಡವ್ರೆ,
ಇವತ್ತಿಗೂ ನಾವು ಆ ದುಡ್ಡಿಗೆ ಬಡ್ಡಿ ಕಟ್ತಿದೀವಿ ಸರ್. ಅವ್ರನ್ನ ಕರ್ಸಿ ನಮಗೆ ಆ ದುಡ್ಡು ವಾಪಸ್ ಕೊಡ್ಸ್ಲೇಬೇಕು ಸರ್. ನೀವು ಶೇಖರ್ ನಾಯ್ಕ್ ಅವರಿಂದ
ಇದಕ್ಕೆಲ್ಲ ಬಡ್ಡಿ ಕಟ್ಕೊಂಡು ಪಾಪ ಅವ್ರು ಬಡವ್ರು ಸಾಯ್ತಾರ ಅಲ್ಲಿ.
ನಿಮ್ ಸಿಬ್ಬಂದಿ ರಾಮು ಅವರು 5,000 ಇಸ್ಕೊಂಡವ್ರೆ.
ನಮಗೆ ದುಡ್ಡು ವಾಪಸ್ ಕೊಡಿಸ್ಲೇಬೇಕು ಸರ್ ನಮಗೆ.
ಎಲ್ಲ ಇಸ್ಕೊಂಡ್ ತಿಂದಿರೋರು ಇರೋರು.
ಇಲ್ಲಿ ಹಾಲಿ ಮೆಂಬರ್ ಆಗಿದ್ದವ್ರು ಲಾಸ್ಟ್ ಬಡಿಯಲ್ಲಿ ಕರ್ತವ್ಯ ಕೆಲಸ ಮಾಡ್ತಿದಾರೆ.
ಹಾ ಸರ್.
ಒಬ್ರು 10,000 ಇಸ್ಕೊಳ್ಳೋದು, ಒಬ್ರು 5,000 ಇಸ್ಕೊಳ್ಳೋದು, ಇನ್ನೊಬ್ರು 10,000 ಇಸ್ಕೊಳ್ಳೋದು ಮಾಡಿ ಸರಿ ಆಯ್ತು. ಇಸ್ಕೊಂಡಿದ್ ತಕ್ಕನಾಗೆ ನಾನ್ ಹೇಳಿದೇನೆ ಸರ್,
ಅಲ್ಲ, ನಾನು ಅದನ್ನ ನೋಡಿ ಕ್ಲಿಯರ್ ಮಾಡ್ತೀನಿ ಬಿಡಿ ಅಮ್ಮ,
ಇಲ್ಲ ಸರ್, ಮಾಡ್ಲೇಬೇಕು ಸರ್.
ಇಸ್ಕೊಂಡಿದ್
ಮಾಡಿಸ್ಕೊಡ್ತೀನಿ ಬಿಡಮ್ಮ, ಮಾಡಿಸ್ಕೊಡ್ತೀನಿ.
ಯಾಕೆಂದ್ರೆ ನಾವು ಬಡವರು, ನಮ್ ತಾಯಿ ಒಬ್ಬರೇ ಇರೋದು ಸರ್, ನಮಗ್ ತಂದೆ ಇಲ್ಲ, ಏನೂ ಇಲ್ಲ.
ತಕ್ಕನಾಗೆ ನಿಮ್ಗೆ ತನಕ ಫೈಲೇ ಕಳ್ಸಿಲ್ಲ ಇವತ್ತವರೆಗೂ. ಈ ಆನ್ ಡೇಟ್ ತನಕನು, ಈ ಟೈಮಿಂಗ್ಸ್ ತನಕನು ನಿಮಗೆ ಫೈಲ್ ಕಳ್ಸಿಲ್ಲ.
ನಾನೇ ಚೆಕ್ ಮಾಡಿಸ್ತೀನಿ ಈಶ್ವರಪ್ಪನವರೇ. ಈಗ ನಾನೇ ಚೆಕ್ ಮಾಡಿಸಿ ಕ್ಲಿಯರ್ ಮಾಡಿಸ್ತೀನಿ ಅದನ್ನ.
10 ಜನ ಸಿಬ್ಬಂದಿ ಇದ್ರೆ 3 ಜನದ ಫೈಲ್ ನಿಮಗೆ ಕಳಿಸ್ತಾರೆ, 7 ಜನದ ಹಂಗೆ ಇಟ್ಕೊಂತಾರೆ.
ಈಗ ಇಬ್ರು ನೆನ್ನೆ ಅಲ್ಲ, ಇಬ್ಬರನ್ನ ನೆನ್ನೆ ಸಸ್ಪೆಂಡ್ ಮಾಡಿದ್ದಾರೆ.
ಅಲ್ಲ ಸರ್, ಈಗ ದುಡ್ಡು ಸೈಡ್ ಚೆಕ್ ಮಾಡ್ತೀರಾ, ಫೈಲ್ ಸೈಡ್ ಚೆಕ್ ಮಾಡ್ತೀರಾ ಅಂತ ಗೊತ್ತಾಗಿಲ್ಲ.
ಸರ್ ಅಜ್ಜ
ಈ ಫೈಲ್ಸ್ ಎಲ್ಲ ಚೆಕ್ ಮಾಡ್ತೀನಿ,
ಹಂಗೆ ಎರಡು
ಸರ್ ಇದೇನ್ ಗೊತ್ತಾ ಸರ್, ಅಜ್ಜ ಮಾಡಿದ್ರು.
ಚೆಕ್ ಮಾಡಿಸ್ತೀನಿ ಬಿಡಿ, ಚೆಕ್ ಮಾಡಿಸ್ತೀನಿ.
ಇಲ್ಲಿ ಕೇಳಿ ಸರ್, ನಾ ಹೇಳ್ತೀನಿ, ಅಜ್ಜ ಮಾಡಿದ್ರು. ಅಜ್ಜ ಸತ್ತೋದ್ಮೇಲೆ ಮಗನಿಗೆ ಕೊಟ್ರು.
ಅದು ಬಂದಿದೆ ಬಿಡಿ.
ಮಗ ಸತ್ತೋದ್ಮೇಲೆ ಕ್ಯಾನ್ಸರ್ ಆಗಿದ್ದು ಸತ್ತೋದ್ರು.
ನಾನು ಚೆಕ್ ಮಾಡಿಸಿ ಅವ್ರಿಗೆ ಏನ್ ಸಿಗ್ಬೇಕಾದ್ರೆ ನಾನು ರೆಡಿ ಮಾಡಿಸ್ಕೊಡ್ತೀನಿ ಬಿಡಿ, ನಾನು ಕ್ಲಿಯರ್
ಆಮೇಲೆ ಹೆಂಡತಿ ಕೊಟ್ಟ್ಯಾರ ಅವರು. ಅವ್ರನ್ನ ಅನುಮೋದನೆ ಮಾಡ್ಕೊಂಡು ಕಳಿಸ್ತಾ ಇಲ್ವಲ್ಲ ಸರ್.
ಅಲ್ಲ ಸರ್, ಹೆಣ್ಮಗಳು
ಮಾಡ್ತೀನಿ.
ಇಸ್ವಿ ಬಂದ್ರೆ ಬಿಟ್ಟು 18ನೇ ಇಸ್ವಿ ಅವಮಾನ ಮಾಡಿದ್ರೆ ನೀವು.
1 ಕಿಲೋಮೀಟರ್ ಓಡಾಡುತ್ತೆ. ಆ ಎಮ್ಮ ಗಂಡ ಇಲ್ಲ, ಗಂಡ್ ಮಕ್ಳಿಲ್ಲ, ಇವ್ರು ಒನ್ನಳ್ಳಿ. ಆ ಎಮ್ಮಂಗ್ ರಾತ್ರಿ ಏನಾದ್ರು ಹೆಚ್ಚು ಕಮ್ಮಿ ಆಯ್ತು ಅಂದ್ರೆ ಅವ್ರು ಏನೋ ಅವ್ರು ಇವಾಗ ಇವ್ರು ಬಂದ್ಮೇಲೆ ಒಂದು ID card ಮಾಡಿಸ್ಕೊಂಡವ್ರು ಅಷ್ಟ್ ಬಿಟ್ರೆ ಅವ್ರು ಈ ಜಾಗದಲ್ಲಿ ಸಿಬ್ಬಂದಿ ಅನ್ನೋದೇ ಗೊತ್ತಿಲ್ಲ.
ಮಾಡಿಸ್ಕೊಟ್ಟಿದ್ದಾರೆ ಸರ್.